ಯಾರು ಬೂಟ್ ಅವರು, ಯಾರು ಬ್ರಿಟಿಷರ ಪರ ಇದ್ರು, ಯಾರು ಮೌಂಟ್ ಬ್ಯಾಟನ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು, ಯಾರು ಮೌಂಟ್ ಬ್ಯಾಟನ್ ಅವರ ಕುಟುಂಬದ ಜೊತೆ ಇದ್ರು, ಇದೆಲ್ಲ ಕೂಡ ದೇಶದ ಚರಿತ್ರೆಯಲ್ಲಿ ಇದೆ. ಇದನ್ನು ಮತ್ತೆ ಕೆದಕಕ್ಕೆ ಬರಬೇಡಿ ಹರಿಪ್ರಸಾದ್ ಅವರೇ. ಕೆದಕಕ್ಕೆ ಬಂದರೆ ನಿಮ್ಮ ಮುಖಕ್ಕೆ ಮಸಿ ಆಗುತ್ತೆ ಬಿಟ್ಟರೆ ಅದು ಬೇರೆನೂ ಆಗಲ್ಲ. ಅದಕ್ಕಾಗಿ ಇವತ್ತೇನು ನೀವು ದೇಶದ ಬೇರೆ ಬೇರೆ ಜಾಗದಲ್ಲಿ ಅಧಿಕಾರದಲ್ಲಿದ್ದೀರಿ, ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದೀರಿ. ಇವತ್ತು ಜನ ಅಭಿವೃದ್ಧಿಯನ್ನು ಕೇಳ್ತಾ ಇದ್ದಾರೆ, ಜನ ಶಾಂತಿಯನ್ನು ಕೇಳ್ತಾ ಇದ್ದಾರೆ, ಜನ ಇವತ್ತು ಒಟ್ಟಾಗಿ ಹೋಗಬೇಕು ಅಂತ ಕೇಳ್ತಿದ್ದಾರೆ. ಅದನ್ನು ಬಿಟ್ಟು ಇವತ್ತು ಬೂಟು ನೆಕ್ಕೋರು, ನಾನು ಕಾಂಗ್ರೆಸ್ ಅವರಿಗೆ ಕೇಳ್ತಾ ಇದ್ದೀನಿ, ನೀವು ಯಾವ ಕುಟುಂಬದ ಮಾತರ ಬಗ್ಗೆ ಹೇಳ್ತಾ ಇದ್ದೀರಿ? ನೀವು ಯಾರ ಬೂಟನ್ನು ನೆಕ್ತಾ ಇದ್ದೀರಿ? ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಗೆ ಇದನ್ನು ಯಾವುದನ್ನು ಹೇಳುವಂಥ ನೈತಿಕತೆ ಇಲ್ಲ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಅಂದರೆ ಅದು ಕಾಂಗ್ರೆಸ್ಸು. ಅದಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ಸು. ಯಾವುದೇ ಶಕ್ತಿ ಇಲ್ಲದಿದ್ರೂ ಕೂಡ ಒಂದು ಕುಟುಂಬ ಅವರಿಗೆ ಸಾಕು. ಅದನ್ನು ಇವತ್ತು ಕಾಂಗ್ರೆಸ್ ಸಾಬೀತುಪಡಿಸ್ತಾ ಇದೆ. ಅದಕ್ಕಾಗಿ BK Hariprasad ಅವರು ಏನು ಮಾತಾಡಿದ್ದಾರೆ, ಯಾರ ಬಗ್ಗೆ ಮಾತಾಡಿದ್ದಾರೆ, ಬ್ರಿಟಿಷರನ್ನು ಅವರು ಯಾವಾಗ ಕಂಡಿದ್ರು, ನಮ್ಮನ್ನು ಅವರು ಯಾವಾಗ ಕಂಡಿದ್ರು, ನಮ್ಮ ಹಿರಿಯರ ಹೋರಾಟ.